ನನ್ನ ಹೆಸರು ಅಂಜಲಿ. ನನಗೆ 30 ವರ್ಷ. ನಾನು ಹಳ್ಳಿಯಲ್ಲಿ ವಾಸ ಮಾಡುತ್ತೇನೆ. ನನಗೊಬ್ಬ ಅಣ್ಣ ಇದ್ದಾನೆ. ಅವನು ಬಹಳ ಧರ್ಮನಿಷ್ಠ, ವಿದ್ಯಾವಂತ ಹಾಗೂ ನೋಡಲು ತುಂಬಾ ಸುಂದರನಾಗಿದ್ದನು. ಒಮ್ಮೆ ಅವನಿಗೆ ಮದುವೆ ಆಯಿತು. ಮದುವೆಯ ರಾತ್ರಿಯೇ ನನ್ನ ಅತ್ತಿಗೆ ನಾಪತ್ತೆಯಾದಳು. ಎಷ್ಟು ಹುಡುಕಿದರೂ ಅವಳೆಲ್ಲಿಯೂ ಸಿಗಲಿಲ್ಲ. ಹಾಗಾಗಿ ಅವನು ಮತ್ತೆ ಎರಡನೆಯ ಮದುವೆಯಾದ. ಮತ್ತೆ ಎರಡನೇ ಬಾರಿಯೂ ಮದುವೆಯ ಮೊದಲ ದಿನ ರಾತ್ರಿ ಅತ್ತಿಗೆ ಮತ್ತೆ ನಾಪತ್ತೆಯಾದಳು. ನಮ್ಮಣ್ಣ ಹೀಗೆ ಅತ್ತಿಗೆ ನಾಪತ್ತೆ ಆದಾಗಲೆಲ್ಲ ಮತ್ತೆ ಮತ್ತೆ ಮದುವೆಯಾಗುತ್ತಲೇ ಇದ್ದ. ಎಷ್ಟು ಸಾರಿ ಮದುವೆಯಾದರೂ ಮದುವೆಯಾದ ಅತ್ತಿಗೆ ಅಲ್ಲಿಂದ ಓಡಿ ಹೋಗುತ್ತಿದ್ದಳೋ ಅಥವಾ ನಾಪತ್ತೆ ಆಗುತ್ತಿದ್ದಳೋ ಗೊತ್ತಿರಲಿಲ್ಲ. ಎಲ್ಲರಿಗೂ ತಲೆಬಿಸಿಯಾಗಿತ್ತು. ನಮ್ಮ ಅಣ್ಣ ನಾಲ್ಕನೇ ಮದುವೆಯಾದಾಗ ಕೋಣೆಯಲ್ಲಿ ಕ್ಯಾಮೆರಾವನ್ನು ಫಿಕ್ಸ್ ಮಾಡಲಾಯಿತು. ನಂತರ ಮಧ್ಯರಾತ್ರಿಯಲ್ಲಿ ಆ ಕ್ಯಾಮರಾದಲ್ಲಿ ಏನು ನೋಡಿದರೆಂದರೆ, ನಾವು ಹಳ್ಳಿಯಲ್ಲಿ ವಾಸಿಸುತ್ತಿದ್ದೆವು. ನಮ್ಮ ಹಳ್ಳಿಗಳಲ್ಲಿ ಸಾಮಾನ್ಯವಾದ ಮನೆಗಳು ಜಾಸ್ತಿ ಇದ್ದವು ಹಾಗೂ ಹೆಚ್ಚಾಗಿ ಬಡವರೇ ವಾಸಿಸುತ್ತಿದ್ದರು. ನಮ್ಮ ಹಳ್ಳಿಯಲ್ಲಿ ಕೆಲವು ವರ್ಷಗಳ ಹಿಂದೆ ಒಂದು ವಿಚಿತ್ರವಾದ ಘಟನೆ ನಡೆಯಿತು. ಅದನ್ನು ಇಲ್ಲಿಯವರೆಗೂ ಯಾರೂ ಮರೆತಿರಲಿಲ್ಲ. ನಮ್ಮ ಅಣ್ಣ ಒಬ್ಬ ಧರ್ಮನಿಷ್ಠ, ವಿದ್ಯಾವಂತ ಹಾಗೂ ನೋಡಲು ಸುಂದರವಾಗಿಯೂ ಇದ್ದನು. ಅನಂತರ ಅಣ್ಣನ ಮದುವೆ ಆಯಿತು. ಮದುವೆ ದಿನ ರಾತ್ರಿ ಅತ್ತಿಗೆಯನ್ನು ಯಾರೋ ಕಿಡ್ನಾಪ್ ಮಾಡಿ ಕರೆದುಕೊಂಡು ಹೋದರು. ಅವರನ್ನು ಎಷ್ಟು ಹುಡುಕಿದರೂ ಅವರೆಲ್ಲಿಯೂ ಸಿಗಲೇ ಇಲ್ಲ. ಯಾರಿಗೂ ತಿಳಿದಿರಲಿಲ್ಲ ಅತ್ತಿಗೆ ಎಲ್ಲಿ ಹೋದರೆಂದು, ಅವರನ್ನು ಯಾರು ಕರೆದುಕೊಂಡು ಹೋದರೆಂದು. ಅತ್ತಿಗೆ ಮನೆಯವರು ಅತ್ತು ಅತ್ತು ಕಣ್ಣೀರ್ ಹಾಕಿ ಸುಸ್ತಾಗಿದ್ದರು. ಈ ಘಟನೆ ನಡೆದು 2 ವರ್ಷಗಳು ಕಳೆದು ಹೋಗಿತ್ತು. ಹಾಗಾಗಿ ಅಣ್ಣನ ಮನೆಯವರು ಮತ್ತೆ ಅವನಿಗೆ ಎರಡನೇ ಮದುವೆ ಮಾಡುವ ನಿರ್ಧಾರ ಮಾಡಿದರು. ಈ ಸಾರಿ ಅಣ್ಣನ ಮದುವೆ ನಾಗವೇಣಿ ಎಂಬ ಹುಡುಗಿಯೊಂದಿಗೆ ಆಯಿತು. ನಾಗವೇಣಿ ನೋಡಲು ತುಂಬಾ ಸುಂದರವಾಗಿದ್ದಳು. ಅಣ್ಣನೊಂದಿಗೆ ಅವಳು ತುಂಬಾ ಖುಷಿಯಾಗಿದ್ದಳು ಹಾಗೂ ಅಣ್ಣನ ಕೂಡ ಖುಷಿಯಾಗಿಯೇ ಇದ್ದ. ಆದರೆ ಕೆಲವು ದಿನಗಳ ನಂತರ ಅಣ್ಣನ ಹೆಂಡತಿ ನಾಗವೇಣಿ ಮತ್ತೆ ಕಣ್ಮರೆಯಾದಳು. ಅದು ಕೂಡ ಅವನ ಮೊದಲ ಹೆಂಡತಿ ಹೇಗೆ ಕಣ್ಮರೆಯಾಗಿದ್ದಳೋ ಹಾಗೆ ಇವಳು ಕಣ್ಮರೆಯಾಗಿದ್ದಳು. ಈ ಬಾರಿ ಎಲ್ಲರೂ ಚಿಂತಾಕ್ರಾಂತರಾದರು. ಅಣ್ಣನ ಕೂಡ ತುಂಬಾ ಚಿಂತಾಕ್ರಾಂತನಾಗಿದ್ದ. ಅಣ್ಣನ ಜೊತೆ ಏನಾಗುತ್ತಿದೆ, ಅವನ ಎರಡನೇ ಹೆಂಡತಿ ಹೇಗೆ ಕಣ್ಮರೆಯಾದಳು? ನಾಗವೇಣಿಯ ಮನೆಯವರು ನನ್ನ ಅಣ್ಣನ ಜೊತೆಗೆ ಸೇರಿಕೊಂಡು ಅವಳನ್ನು ತುಂಬಾ ಹುಡುಕಲು ಪ್ರಯತ್ನ ಪಟ್ಟರು. ಆದರೆ ಅವಳೆಲ್ಲಿಯೂ ಸಿಗಲಿಲ್ಲ. ಅಣ್ಣನು ಇದೊಂದು ಅನಾಹುತ ಎಂದು ಪರಿಗಣಿಸಿದ. ಆದರೆ ಊರಿನ ಜನರು ಇದು ಅನಾಹುತವಲ್ಲ, ಇದು ಅವನ ದುರದೃಷ್ಟವೆಂದು ಮಾತನಾಡುತ್ತಿದ್ದರು. ಇಡೀ ಊರಿನಲ್ಲಿ ವಿಶ್ವನಾಥ್ ವಿರುದ್ಧ ಎಲ್ಲ ರೀತಿಯ ಮಾತುಗಳು ಕೇಳಿಬಂದವು. ನಮ್ಮ ಅಣ್ಣ ವಿಶ್ವನಾಥ್ ಮದುವೆಯಾದ ಹುಡುಗಿಯನ್ನು ಮನೆಯಲ್ಲಿರಲು ಬಿಡುತ್ತಿಲ್ಲ ಎಂದು ಕೆಲವರು ಹೇಳಿದರೆ, ಇನ್ನ ಕೆಲವರು ಮದುವೆಯಾದ ಹುಡುಗಿಯನ್ನು ಅವನೇ ನಾಪತ್ತೆ ಮಾಡುತ್ತಿದ್ದಾನೆ ಎಂದು ಹೇಳುತ್ತಿದ್ದರು. ವಿಶ್ವನಾಥ್ ಒಬ್ಬ ತುಂಬಾ ಒಳ್ಳೆ ಹುಡುಗನಾಗಿದ್ದ. ಅವನು ಆ ರೀತಿಯ ಕೆಟ್ಟ ಕೆಲಸಗಳನ್ನೆಲ್ಲ ಮಾಡುತ್ತಾನೆ ಎಂದು ಯೋಚಿಸುವ ಹಾಗೆಯೂ ಇರಲಿಲ್ಲ. ಆದರೆ ಸತ್ಯ ಏನೆಂದು ಯಾರಿಗೂ ತಿಳಿದಿರಲಿಲ್ಲ. ಎರಡನೆಯ ಹೆಂಡತಿ ಕಾಣೆಯಾದ ಮೇಲೆ ವಿಶ್ವನಾಥ್ ತುಂಬಾ ತಾಳ್ಮೆ ವಹಿಸಿದ. ವಿಶ್ವನಾಥನ ಅಮ್ಮ ಸಂಬಂಧವನ್ನು ಕೇಳಲು ಯಾರ ಬಳಿ ಹೋದರೂ ಅವನಿಗೆ ಹೆಣ್ಣು ಸಿಗುತ್ತಿರಲಿಲ್ಲ.
ವಿಶ್ವನಾಥ್ 4 ವರ್ಷಗಳ ತನಕ ಮದುವೆಯಾಗದೆ ಹಾಗೆಯೇ ಇದ್ದ. 4 ವರ್ಷಗಳ ನಂತರ ನಮ್ಮ ಪಕ್ಕದ ಹಳ್ಳಿಯ ಒಂದು ಹುಡುಗಿಯ ಮನೆಯವರು ಇವನಿಗೆ ಮದುವೆ ಮಾಡಿಕೊಡಲು ಒಪ್ಪಿಕೊಂಡರು. ಅವಳ ಹೆಸರು ಅಮೂಲ್ಯ. ಆದರೆ ವಿಶ್ವನಾಥನ ಈ ಘಟನೆಯ ಬಗ್ಗೆ ಹುಡುಗಿ ಮನೆಯವರಿಗೆ ತಿಳಿದಿರಲಿಲ್ಲ. ಹಾಗಾಗಿ ಅವರು ಇವನ ಜೊತೆ ಮದುವೆ ಏರ್ಪಾಡು ಮಾಡಿದರು. ಆದರೆ ನಮ್ಮ ಕುಟುಂಬಸ್ಥರು ಮತ್ತೆ ಮದುವೆ ದಿನ ಏನಾಗುತ್ತದೋ ಏನೋ ಎಂದು ಹೆದರುತ್ತಿದ್ದರು. ಈ ಸಂಬಂಧವು ನಮ್ಮ ಕೈ ಬಿಟ್ಟು ಹೋಗದಿರಲಿ ಎಂದು ಅವರು ದೇವರ ಬಳಿ ಪ್ರಾರ್ಥಿಸಿದರು. ಹಾಗಾಗಿ ಅವರು ಬೇಗ ಬೇಗನೆ ಮದುವೆ ಸಿದ್ಧತೆ ನಡೆಸಿ ಮದುವೆಯನ್ನು ಕೂಡ ಬೇಗನೆ ಮುಗಿಸಿದರು. ಊರಿನ ಜನಗಳನ್ನು ಮದುವೆಗೆ ಕರೆಯುವುದು ಮುಖ್ಯವೆಂದು ಯಾರಿಗೂ ಅನಿಸಲಿಲ್ಲ. ವಿಶ್ವನಾಥನ ಹೆಂಡತಿಯಾಗಿ ಅಮೂಲ್ಯ ಮನೆಗೆ ಬಂದಾಗ ಎಲ್ಲರಿಗೂ ತುಂಬಾ ಖುಷಿಯಾಯಿತು. ಆದರೆ ವಿಶ್ವನಾಥನ ಮೊದಲಿಬ್ಬರು ಹೆಂಡತಿಯರಿಗೂ ಆದ ಘಟನೆ ಇವಳಿಗೂ ಆಗಬಹುದೆಂಬ ಭಯ ಎಲ್ಲರಿಗೂ ಕಾಡುತ್ತಿತ್ತು. ಅಮೂಲ್ಯ ನೋಡಲು ತುಂಬಾ ಸುಂದರವಾಗಿದ್ದಳು ಹಾಗೂ ಅವಳು ಒಳ್ಳೆಯ ನಡತೆ ಉಳ್ಳವಳಾಗಿದ್ದಳು. ಅಮೂಲ್ಯಳನ್ನು ಮೋಹನ್ ಮತ್ತು ಅವನ ಮನೆಯವರು ಹೃದಯದಿಂದ ಸ್ವೀಕರಿಸಿದ್ದರು. ಆದರೆ 2 ತಿಂಗಳ ನಂತರ ಅಮೂಲ್ಯ ನಾಪತ್ತೆಯಾದಳು. ಅವಳನ್ನು ಮತ್ತೆ ಎಲ್ಲಾ ಕಡೆ ಹುಡುಕಲಾಯಿತು, ಆದರೆ ಅವಳೆಲ್ಲಿಯೂ ಸಿಗಲಿಲ್ಲ. ಪೊಲೀಸರನ್ನು ಕರೆಸಲಾಯಿತು, ಅವರೂ ಹುಡುಕಿದರು, ಆದರೂ ಅವಳ ಸುಳಿವು ಸಿಗಲಿಲ್ಲ. ವಿಶ್ವನಾಥನ ಇತರ ಹೆಂಡತಿಯರಂತೆಯೇ ಅಮೂಲ್ಯ ಕೂಡ ವಿಶ್ವನಾಥನನ್ನು ಮದುವೆಯಾಗಿ ತನ್ನ ದುರಾದೃಷ್ಟವನ್ನು ಎದುರಿಸಿದ್ದಳು. ಈ ಘಟನೆ ನಡೆದ ನಂತರ ಊರಿನ ಗ್ರಾಮಸ್ಥರೆಲ್ಲ ಈ ರೀತಿಯಾಗಿ ಮಾತನಾಡುತ್ತಿದ್ದರು. ಬಹುಶಃ ವಿಶ್ವನಾಥನಿಗೆ ಯಾವುದೋ ದುಷ್ಟಶಕ್ತಿಯ ತೊಂದರೆ ಇರಬಹುದು ಎಂದು 100ಕ್ಕೆ 100 ಖಚಿತಪಡಿಸಿದರು. ಹಾಗಾಗಿ ಊರಿನ ಜನರೆಲ್ಲ ಅವನ ಬಳಿ ಮಾತನಾಡುವುದನ್ನು ಹಾಗೂ ಭೇಟಿಯಾಗುವುದನ್ನು ನಿಲ್ಲಿಸಿಬಿಟ್ಟರು. ಗ್ರಾಮಸ್ಥರಲ್ಲಿ ಸೇರಿ ನಿರ್ಧರಿಸಿದರು, ವಿಶ್ವನಾಥನ ಮನೆಯವರನ್ನು ಹೊರಹಾಕಬೇಕು, ಇಲ್ಲದಿದ್ದರೆ ಇವನಿಂದ ನಮಗೂ ಏನಾದರೂ ತೊಂದರೆ ಬರಬಹುದು. ಹಾಗಾಗಿ ವಿಶ್ವನಾಥನ ಕುಟುಂಬಸ್ಥರನ್ನು ಊರಿನಿಂದ ಹೊರಹಾಕಲಾಯಿತು. ಹಾಗಾಗಿ ನಾವು ಹಳೆಯ ಮನೆಯನ್ನು ಮಾರಿ ಮತ್ತೊಂದು ಊರಿಗೆ ಹೋಗಿ ಸೇರಿ ಅಲ್ಲಿ ಒಂದು ಸೈಟು ಮತ್ತು ಮನೆಯನ್ನು ಕೊಂಡುಕೊಂಡೆವು. ನಾವು ಒಂದು ಊರಿನಿಂದ ಮತ್ತೊಂದು ಊರಿಗೆ ಸ್ಥಳಾಂತರಗೊಂಡು ಇನ್ನೊಂದು ಊರಿನಲ್ಲಿ ವಾಸಿಸಲು ಪ್ರಾರಂಭಿಸಿದೆವು. ನಾವು ಸ್ಥಳಾಂತರಗೊಂಡ ಊರಿನಲ್ಲಿ ಪುಷ್ಪ ಎಂಬ ಹುಡುಗಿ ವಾಸ ಮಾಡುತ್ತಿದ್ದಳು. ಅವಳನ್ನು ಹುಡುಗಿ ಎಂದು ಕರೆದರೆ ತಪ್ಪಾಗುತ್ತದೆ, ಏಕೆಂದರೆ ಅವಳಿಗೆ 35 ವರ್ಷ ಆಗಿತ್ತು. ಅವಳಿಗೆ 35 ವರ್ಷ ಆಗಿದ್ದರೂ ಅವಳು 25 ವರ್ಷದ ತರುಣಿಯಂತೆ ಕಾಣುತ್ತಿದ್ದಳು. ಅವಳ ತುಂಬಾ ಸುಂದರವಾಗಿದ್ದಳು. ಸುಂದರವಾಗಿರುವ ಜೊತೆಗೆ ಅಷ್ಟೇ ಬುದ್ಧಿವಂತಳಾಗಿದ್ದಳು. ಪುಷ್ಪಾಳ ಕಥೆ ಕೂಡ ಮೋಹನನ ಕಾಣೆಯಾದ ಹೆಂಡತಿಯರಂತೆಯೇ ಇತ್ತು. ಪುಷ್ಪಳ ಊರಿನಲ್ಲಿ ಅವಳು ತುಂಬಾ ಕೆಟ್ಟ ಹೆಸರಿನಿಂದ ಕುಖ್ಯಾತಳಾಗಿದ್ದಳು. ಏಕೆಂದರೆ ಪುಷ್ಪಾಳ ಮೇಲೆ ಯಾವುದೋ ದುಷ್ಟ ಶಕ್ತಿಯ ಕರಿ ನೆರಳಿದೆ ಎಂದು ಊರಿನ ಜನರು ಹೇಳುತ್ತಿದ್ದರು. ಏಕೆಂದರೆ ಪುಷ್ಪ ಮದುವೆಯಾದ ಮಾರನೆಯ ದಿನ ಅವಳ ಗಂಡ ಒಂದು ಆಕ್ಸಿಡೆಂಟ್ ಅಲ್ಲಿ ತೀರಿಹೋಗಿದ್ದ. ನಂತರ ಅವಳು ವಿಧವೆಯಾಗಿ ಮನೆಗೆ ಹಿಂತಿರುಗಿದಳು. ಈ ಘಟನೆ ನಂತರ ಊರಿನ ಜನರು ಇದೆಲ್ಲ ಇವಳ ಮೇಲೆ ಆವರಿಸಿರುವ ದುಷ್ಟ ಶಕ್ತಿಯ ಪ್ರಭಾವದಿಂದಾಗಿ ಈ ರೀತಿಯಾಗಿ ಸಂಭವಿಸಿದೆ ಎಂದು ಜನರು ತಿಳಿದುಕೊಂಡರು.
ಊರಿನ ಜನಗಳು ಒಂದೆರಡು ತಿಂಗಳು ಹೀಗೆ ಅವಳ ಬಗ್ಗೆ ಮಾತನಾಡುತ್ತಿದ್ದರು. ನಂತರ ಅವಳ ಬಗ್ಗೆ ಈ ರೀತಿಯಾಗಿ ಮಾತಾಡೋದನ್ನು ಮರೆತುಬಿಟ್ಟರು. ನಂತರ ಪುಷ್ಪಾಳ ಕುಟುಂಬದವರು ಅವಳನ್ನು ಒಂದು ಶ್ರೀಮಂತ ಹುಡುಗನಿಗೆ ಮದುವೆ ಮಾಡಿಸಿದರು. ಬಹುಶಃ ವಿಧಿ ಅವಳ ಈ ಮದುವೆಯನ್ನು ಕೂಡ ಒಪ್ಪಿರಲಿಲ್ಲ. ಆಕೆ ಎರಡನೇ ಗಂಡ ಕೂಡ ಅವಳ ಮದುವೆಯಾದ ನಂತರ ಅವನ ಮೆದುಳಿನ ರಕ್ತನಾಳದ ರಂಧ್ರದಿಂದಾಗಿ ಅವನು ಕೂಡ ತೀರಿಕೊಂಡ. ಪುಷ್ಪ ಮತ್ತೊಮ್ಮೆ ವಿಧವೆಯಾಗಿ ತನ್ನ ಮನೆಗೆ ಹಿಂತಿರುಗಿದಳು. ಈ ಬಾರಿ ಊರಿನ ಜನರು ಅವಳನ್ನು ಕ್ಷಮಿಸಲಿಲ್ಲ. ಅವಳ ಬಗ್ಗೆ ಇನ್ನಷ್ಟು ಕೆಟ್ಟದಾಗಿ ಕಾಮೆಂಟ್ಗಳನ್ನು ಮಾಡಲು ಪ್ರಾರಂಭಿಸಿದರು. ಅವಳ ಜೀವನವನ್ನು ಇನ್ನಷ್ಟು ಕಷ್ಟಕರವಾಗಿಸತೊಡಗಿದರು. ಅವಳು ತುಂಬಾ ಸರಳವಾಗಿ ಹಾಗೂ ಸ್ವತಂತ್ರವಾಗಿ ಯೋಚಿಸುವ ಹುಡುಗಿಯಾಗಿದ್ದಳು. ಇದೆಲ್ಲವೂ ನನ್ನಿಂದಲೇ ಆಗಿದ್ದು ಎಂದು ಅವಳು ಪರಿಗಣಿಸಲಿಲ್ಲ. ಏಕೆಂದರೆ ಆ ಹುಡುಗಿಯ ತಪ್ಪೇನೂ ಇರಲಿಲ್ಲ. ಹುಟ್ಟು ಸಾವು ಏನಿದ್ದರೂ ಅದು ದೇವರ ಕೈಯಲ್ಲಿಯೇ ಇರುತ್ತದೆ. ಆ ಸಮಯದಲ್ಲಿ ಪುಷ್ಪ ಯೋಚಿಸಿದ್ದು ಅದೇ. ಈ ಘಟನೆ ನಡೆದು 5 ವರ್ಷಗಳು ಕಳೆದು ಹೋಗಿದ್ದವು. ಅಷ್ಟು ವರ್ಷಗಳವರೆಗೂ ಅವಳಿಗೆ ಯಾವುದೇ ಒಂದು ಸಂಬಂಧವೂ ಬಂದಿರಲಿಲ್ಲ. ಇದಕ್ಕಿದ್ದಂತೆ ಅವಳಿಗೆ ಯಾವುದೋ ಒಂದು ಸಂಬಂಧ ಬಂದಿತ್ತು. ಪುಷ್ಪಾಳ ಮನೆಯವರು ಊರಿನವರ ಕಾರಣದಿಂದ ಇದು ಕೈ ಮೀರಿ ಹೋಗಬಾರದು ಎಂದು ಬೇಗನೆ ಮದುವೆ ಮಾಡಲು ಒಪ್ಪಿಕೊಂಡರು. ಅಂತರ ಪುಷ್ಪಾಳಿಗೆ ಮದುವೆಯಾಯಿತು. ಇದು ಅವಳ ಮೂರನೆಯ ಮದುವೆಯಾಗಿತ್ತು. ಪುಷ್ಪ ತನ್ನ ಊರಿನಲ್ಲಿ ತುಂಬಾ ಹೆಸರುವಾಸಿಯಾಗಿದ್ದಳು. ನಾನು ಪುಷ್ಪಾಳ ಬಗ್ಗೆ ಯೋಚಿಸಿದಾಗ ನನಗೆ ಅವಳ ಮೇಲೆ ಸಹಾನುಭೂತಿ ಮೂಡುತ್ತಿತ್ತು. ಏನೇ ಆಗುತ್ತಿದ್ದರೂ ಅದಕ್ಕೆ ಪುಷ್ಪ ಕಾರಣ ಅಲ್ಲ. ಬಹುಶಃ ಹಣೆಬರಹದಲ್ಲಿ ಅದೇ ಬರೆದಿರಬಹುದು, ತಿಳಿದವರಾರು. ಇನ್ನೊಂದು ಸಲವೂ ಹೀಗೆ ಆದರೆ ಅದೂ ಕೂಡ ಹಾಗೆಯೇ ಆಯಿತು. ಪುಷ್ಪಾಳ ಮೂರನೆಯ ಗಂಡ ಕೂಡ ಕರೆಂಟ್ ಹೊಡೆಸಿಕೊಂಡು ತೀರಿಹೋದ. ಪುಷ್ಪ ಮತ್ತೊಮ್ಮೆ ವಿಧವೆಯಾಗಿ ತನ್ನ ಮನೆಗೆ ಹಿಂತಿರುಗಿದಳು. ಈ ಘಟನೆ ಕಳೆದ ನಂತರ ಊರಿನ ಜನರು ಅವಳಿಂದ ದೂರ ಉಳಿಯಲು ಪ್ರಾರಂಭಿಸಿದರು. ಪುಷ್ಪಾಳನ್ನು ಎಲ್ಲಿ ನೋಡಿದರೂ ಜನರು ದೂರ ಓಡಿ ಹೋಗುತ್ತಿದ್ದರು. ಅವಳ ಸಹೋದರ ಸಹೋದರಿಯರು ಹಾಗೂ ಅವರ ಸಂಬಂಧಿಕರೇ ಅವಳನ್ನು ದರಿದ್ರ ಹಾಗೂ ದುರದೃಷ್ಟಕರ ಹೆಣ್ಣು ಎಂದು ಪರಿಗಣಿಸಲು ಪ್ರಾರಂಭಿಸಿದರು. ಜನಗಳು ವಿಶ್ವನಾಥನ ಬಗ್ಗೆ ಅಂದುಕೊಳ್ಳುತ್ತಿದ್ದರು, ಹೆಣ್ಣು ಮಕ್ಕಳನ್ನು ಅವನೇ ಮದುವೆಯಾಗಿ ಅವನೇ ನಾಪತ್ತೆ ಮಾಡುತ್ತಿದ್ದಾನೆ ಎಂದು. ಅದೇ ರೀತಿ ಪುಷ್ಪಾಳ ಊರಿನ ಜನರು ಅವಳೇ ಮದುವೆಯಾದ ನಂತರ ತನ್ನ ಗಂಡನನ್ನು ಕೊಲ್ಲುತ್ತಿದ್ದಾಳೆ ಎಂದು ತಿಳಿದುಕೊಳ್ಳುತ್ತಿದ್ದರು. ನಾವು ಹೊಸದಾಗಿ ಪುಷ್ಪಾಳ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿದ್ದೆವು. ನಮಗೆ ಪುಷ್ಪಾಳ ಬಗ್ಗೆ ಹೆಚ್ಚಾಗಿ ಏನು ತಿಳಿದಿರಲಿಲ್ಲ. ಅವಳಿಗೆ 3 ಮದುವೆಯಾಗಿತ್ತು ಹಾಗೂ ಅವಳ ಎಲ್ಲ ಗಂಡಂದಿರು ತೀರಿ ಹೋದರೆಂದು ನಮಗೆ ಅಷ್ಟು ಮಾತ್ರ ಗೊತ್ತಿತ್ತು. ನಾವು ನಮ್ಮ ಅಣ್ಣನಿಗೆ ಹೇಗಾದರೂ ಎಲ್ಲಾದರೂ ಮದುವೆ ಮಾಡಿಸಲೇಬೇಕಿತ್ತು. ಹಾಗಾಗಿ ನಾವು ನಮ್ಮ ಸಂಬಂಧವನ್ನು ತೆಗೆದುಕೊಂಡು ಪುಷ್ಪಾಳ ಮನೆಗೆ ಹೋದೆವು. ಅವರು ಇನ್ನೂ ನಮ್ಮ ಪುಷ್ಪಾಳಿಗೆ ಮದುವೆ ಆಗುವುದಿಲ್ಲವೆಂದು ಅವರ ಕುಟುಂಬಸ್ಥರು ಚಿಂತಿಸುತ್ತಿದ್ದರು. ನಾವು ಅವರ ಮನೆಗೆ ನಮ್ಮ ಸಂಬಂಧವನ್ನು ತೆಗೆದುಕೊಂಡು ಹೋದಾಗ ಅವರು ತುಂಬಾ ಸಂತೋಷಪಟ್ಟರು. ಅವರು ಮದುವೆ ಮಾಡಿಕೊಡಲು ನಮಗೆ ಒಪ್ಪಿಗೆ ಇದೆ ಎಂದು ಸೂಚಿಸಿದರು. ವಿಶ್ವನಾಥ್ ಹಾಗೂ ಪುಷ್ಪಾಳ ಮದುವೆಯನ್ನು ನಾವು ತರಾತುರಿಯಲ್ಲಿ ನಿಶ್ಚಯ ಮಾಡಿದೆವು. 3 ದಿನಗಳ ನಂತರ ಅವರಿಬ್ಬರ ಮದುವೆಯಾಯಿತು. ಇಬ್ಬರಿಗೂ ಪರಸ್ಪರ ಸತ್ಯದ ಬಗ್ಗೆ ಏನೂ ಅರಿವಿರಲಿಲ್ಲ. ಆದರೆ ಊರಿನ ಜನರಿಗೆ ಮಾತ್ರ ಎಲ್ಲವೂ ಗೊತ್ತಿತ್ತು.
ಊರಿನ ಜನಗಳು ವಿಶ್ವನಾಥ್ ಮತ್ತು ಪುಷ್ಪಾಳ ಮದುವೆಯನ್ನು ನೋಡಿ ಬಹಳ ಸಂತೋಷಪಟ್ಟರು. ಪುಷ್ಪಾಳಿಗೆ 3 ಮದುವೆಯಾಗಿ ಅವಳ 3 ಗಂಡಂದಿರು ಸತ್ತು ಹೋಗಿದ್ದರು. ಇತ್ತ ಮೋಹನನಿಗೆ 3 ಮದುವೆಯಾಗಿ 3 ಜನ ಹೆಂಡತಿಯರು ಓಡಿ ಹೋಗಿದ್ದರು. ಇಲ್ಲಿ ಏನಾಗುತ್ತದೆ ಎಂದು ಕಾದು ನೋಡಬೇಕಿತ್ತು. ಏಕೆಂದರೆ ಇಲ್ಲಿ ಇಬ್ಬರೂ ದರಿದ್ರರಾಗಿದ್ದರು. ಇಬ್ಬರಿಗೂ ದುಷ್ಟ ಶಕ್ತಿಯ ನೆರಳಿತ್ತು. ಇದರಲ್ಲಿ ಒಂದು ಪ್ರಶ್ನೆ ಏನೆಂದರೆ ಇಬ್ಬರಲ್ಲಿ ಯಾರು ಅತಿ ಹೆಚ್ಚು ದರಿದ್ರರು ಎಂದು ಕಾದು ನೋಡಬೇಕಾಗಿತ್ತು. ಇಲ್ಲಿ ವಿಶ್ವನಾಥ ಸಾಯುತ್ತಾನೋ ಅಥವಾ ಪುಷ್ಪ ಓಡಿ ಹೋಗುತ್ತಾಳೋ ಎಂದು ಕಾದು ನೋಡಬೇಕಿತ್ತು. ಮದುವೆಯ ನಂತರ ಪುಷ್ಪಾಳನ್ನು ವಿಶ್ವನಾಥ್ ತನ್ನ ಮನೆಗೆ ಕರೆತಂದನು ಮತ್ತು ತನ್ನ ಕೋಣೆಗೆ ಬಂದು ನಂತರ ಅತಿಥಿಗಳನ್ನು ಭೇಟಿ ಮಾಡಲು ಹೋದನು. ನಂತರ ಪುಷ್ಪ ಕೋಣೆಯೊಳಗೆ ಬಂದು ವಿಶ್ವನಾಥ್ಗಾಗಿ ಕಾಯಲು ಪ್ರಾರಂಭಿಸಿದಳು. ಪುಷ್ಪ ಎಷ್ಟು ಹೊತ್ತು ತನ್ನ ಕೋಣೆಯಲ್ಲಿ ಕಾದರೂ ವಿಶ್ವನಾಥ್ ಒಳಗೆ ಹೋಗಲೇ ಇಲ್ಲ. ಅವನು ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದನು. 3 ಗಂಟೆಗಳ ನಂತರ ಅವನು ತನ್ನ ಎಲ್ಲಾ ಕೆಲಸಗಳನ್ನು ಮುಗಿಸಿ ಪುಷ್ಪ ಇದ್ದ ಕೋಣೆಗೆ ಹೋದನು. ಅವಳಲ್ಲಿ ಅವನಿಗಾಗಿ ಕಾಯುತ್ತಾ ಕುಳಿತಿದ್ದಳು. ವಿಶ್ವನಾಥ್ ಕೋಣೆಗೆ ಹೋದ ತಕ್ಷಣ ಅಲ್ಲಿ ಅವನಿಗೆ ವಿಚಿತ್ರವಾದ ಪರಿಮಳ ಬರತೊಡಗಿತ್ತು. ಕೋಣೆಯನ್ನು ತುಂಬಾ ಅಲಂಕಾರವಾಗಿ ಸಿಂಗರಿಸಿ ಬೆಡ್ನ ಮೇಲೆಲ್ಲಾ ಹೂವಿನ ರಾಶಿಗಳನ್ನು ಹರಡಿ ಒಳಗೆ ಪರ್ಫ್ಯೂಮ್ ಹಾಕಿ ಒಳ್ಳೆ ಪರಿಮಳ ಬೀರುವಂತೆ ಮಾಡಲಾಗಿತ್ತು. ಪುಷ್ಪ ತನ್ನ ಮುಖಕ್ಕೆ ಮುಸುಕನ್ನು ಹಾಕಿಕೊಂಡು ಕುಳಿತಿದ್ದಳು. ಪುಷ್ಪ ಕೈಸನ್ನೆ ಮಾಡಿದಾಗ ವಿಶ್ವನಾಥ್ ಅವಳ ಪಕ್ಕದಲ್ಲಿ ಹೋಗಿ ಕುಳಿತನು. ಪುಷ್ಪಾಳ ಕೈಯನ್ನು ಹಿಡಿದು, ನನ್ನನ್ನು ಕ್ಷಮಿಸು, ಬಹಳ ಲೇಟಾಯ್ತು ಎಂದನು. ಪುಷ್ಪ ಅವನ ಕೈಯನ್ನು ಹಿಡಿದುಕೊಂಡು ನಾಚಿಕೆಯಿಂದ ಅವನನ್ನೇ ನೋಡುತ್ತಾ ಮೆಲ್ಲನೆ ದನಿಯಲ್ಲಿ ಹೇಳಿದಳು, ತಡವಾಗಿ ಬಂದರೂ ಪರವಾಗಿಲ್ಲ ರೀ, ಬನ್ನಿ ನನ್ನ ಬಳಿ ಕುಳಿತುಕೊಳ್ಳಿ ಎಂದಳು. ಪುಷ್ಪಾಳ ಮಾತುಗಳನ್ನು ಕೇಳಿ ಸಂತೋಷಗೊಂಡ ವಿಶ್ವನಾಥ್ ನಗುನಗುತ್ತಲೇ ಹೇಳಿದ, ಪುಷ್ಪ ಹೇಗಿದ್ದೀಯಾ? ಆಗ ಪುಷ್ಪ ಮುಗುಳ್ನಗುತ್ತಾ ಉತ್ತರಿಸಿದಳು, ನಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಿ? ವಿಶ್ವನಾಥ್ ನಗುತ್ತಲೇ ಹೇಳಿದ, ನಾನು ಚೆನ್ನಾಗಿದ್ದೇನೆ, ನೀನು ಎಷ್ಟು ಹೊತ್ತು ಅಂತ ಮುಖದ ಮೇಲೆ ಮುಸುಕನ್ನು ಹಾಕಿಕೊಂಡು ಕುಳಿತಿರುವೆ, ತೆಗೆ ಅದನ್ನು ಎಂದ. ಆಗ ಪುಷ್ಪ ಹೇಳಿದಳು, ಇಲ್ಲ, ನಾನು ಮುಸುಕನ್ನು ತೆಗೆಯುವುದಿಲ್ಲ, ನೀವು ನನಗೆ ಯಾವುದಾದರೂ ಒಂದು ಉಡುಗೊರೆ ಕೊಡೋ ತನಕ ನಾನು ಮುಸುಕು ತೆಗೆಯುವುದಿಲ್ಲ ಎಂದಳು. ಆಗ ವಿಶ್ವನಾಥ್ ತನ್ನ ಬಳಿ ಇದ್ದ ಒಂದು ಬಾಕ್ಸಿಗೆ ಕೈ ಹಾಕಿ ಅದರಲ್ಲಿದ್ದ ಉಂಗುರವನ್ನು ಹೊರತೆಗೆದು ಅದನ್ನು ಪುಷ್ಪಾಳ ಕೈಗೆ ಧರಿಸಿದ. ಪುಷ್ಪ ತನ್ನ ಮುಸುಕನ್ನು ತೆಗೆದು ವಿಶ್ವನಾಥನಿಗೆ ಒಂದು ಲೋಟ ಹಾಲು ಕೊಟ್ಟಳು. ವಿಶ್ವನಾಥ್ ಪುಷ್ಪಾಳ್ಗೆ ಧನ್ಯವಾದಗಳು ಹೇಳಿ ಹಾಲನ್ನು ಕುಡಿಯತೊಡಗಿದ. ಆದರೆ ಒಂದು ಗುಟುಕು ಹಾಲು ಕುಡಿದ ತಕ್ಷಣ ಅದರ ರುಚಿ ವಿಚಿತ್ರವಾಗಿ ಕಂಡಿತು ವಿಶ್ವನಾಥನಿಗೆ. ಆದರೂ ಅವನು ಹಾಲನ್ನು ಕುಡಿದು ಖಾಲಿ ಮಾಡಿದ. ನಂತರ ವಿಶ್ವನಾಥ್ ಪುಷ್ಪಾಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಲೈಟ್ ಆಫ್ ಮಾಡಿದ. ನಂತರ ಇಬ್ಬರು ಒಂದೇ ಬೆಡ್ ಮೇಲೆ ಒಟ್ಟಿಗೆ ಮಲಗಿಕೊಂಡರು. ನಂತರ ವಿಶ್ವನಾಥ್ ಪುಷ್ಪಾಳ ಕೈಯನ್ನು ಹಿಡಿದುಕೊಂಡು ತನ್ನ ಬಾಯಿಯಿಂದ ಅವಳ ಕೈಯನ್ನು ಕಚ್ಚಲು ಪ್ರಾರಂಭಿಸಿದ. ಪುಷ್ಪ ಬಾಯಿ ತೆಗೆದು ಇನ್ನೇನು ಕಿರುಚಲು ಪ್ರಾರಂಭಿಸಿದ್ದಳು. ಆಗ ವಿಶ್ವನಾಥ್ ಅವಳ ಬಾಯಿ ಮೇಲೆ ಕೈ ಇಟ್ಟು ಬಾಯಿಯನ್ನು ಮುಚ್ಚಿದ.
ವಿಶ್ವನಾಥ್ ಪುಷ್ಪಾಳ ಕೈಯನ್ನು ಕಚ್ಚುತ್ತಾ ಅವಳ ಕೈಯ ಮಾಂಸವನ್ನು ತಿನ್ನತೊಡಗಿದ. ಪುಷ್ಪಾಳ ಕೈಯ ಮಾಂಸ ತಿನ್ನುವಾಗ ವಿಶ್ವನಾಥನಿಗೆ ಅನಿಸಿತು, ಇವಳ ಕೈಯಲ್ಲಿ ರಕ್ತವೇ ಇಲ್ಲ. ಅವಳ ಕೈಯಿಂದ ಏಕೆ ರಕ್ತ ಬರುತ್ತಿಲ್ಲ? ನಂತರ ಪುಷ್ಪ ಅವನನ್ನು ಬೆಡ್ನಿಂದ ಕೆಳಗಡೆ ತಳ್ಳಿ ಮೇಲೆ ಎದ್ದು ಲೈಟ್ ಆನ್ ಮಾಡಿದಳು. ಪುಷ್ಪ ಮೋಹನನ ಕಡೆ ಕೋಪದಿಂದ ನೋಡಿದಾಗ ಅವನು ಬೆಡ್ನಿಂದ ಕೆಳಗಡೆ ಬಿದ್ದಿದ್ದ. ಕೆಳಗೆ ಬಿದ್ದಿದ್ದ ಮೋಹನ ಮೇಲೆದ್ದು ನಿಂತು ಜೋರಾಗಿ ಕಿರುಚುತ್ತಾ ಹೇಳಿದ, ನನಗೆ ಗೊತ್ತು ನೀನು ಯಾರೆಂದು. ನೀನು ಮನುಷ್ಯಳಲ್ಲ, ನೀನೊಬ್ಬಳು ನರಭಕ್ಷಕಿ ಎಂದು ಪುಷ್ಪಾಳನ್ನು ನೋಡುತ್ತಾ ಹೇಳಿದ. ಪುಷ್ಪ ಇದನ್ನು ಕೇಳಿ ದಿಗ್ಭ್ರಮೆಗೊಂಡಳು. ಪುಷ್ಪ ಕೋಪದಿಂದ ಹೇಳಿದಳು, ನೀವು ನಿಮ್ಮ ಹಿಂದಿನ ಮೂರು ಹೆಂಡತಿಯರನ್ನು ಕೊಂದು ಅವರ ಮಾಂಸವನ್ನು ತಿಂದಿರಿ ಹಾಗೂ ಅವರ ಮೃತದೇಹಗಳನ್ನು ಮರೆಮಾಡಿದಿರಿ. ಹಾಗಾಗಿ ಜನರು ನಿಮ್ಮನ್ನು ದುಷ್ಟ ಶಕ್ತಿಯ ಪ್ರಭಾವಕ್ಕೆ ಒಳಗಾಗಿದ್ದೀರಿ ಎಂದು ತಿಳಿದುಕೊಂಡಿದ್ದಾರೆ. ಹಾಗಾದರೆ ನೀನು ಏನು ತಿಳಿದುಕೊಂಡಿದ್ದೀಯಾ? ನೀನು ನನ್ನನ್ನು ತಿನ್ನಬಹುದು ಎಂದೇ? ವಿಶ್ವನಾಥ್ ನಗುತ್ತಾ ಪುಷ್ಪಾಳನ್ನು ನೋಡುತ್ತಾ ನಿಂತಿದ್ದ. ನಂತರ ವಿಶ್ವನಾಥ್ ದಿಗ್ಭ್ರಮೆಗೊಂಡು ಕೇಳಿದ, ಯಾರು ನೀನು? ನೀನು ನನ್ನ ಬಗ್ಗೆ ಹೇಗೆ ತಿಳಿದುಕೊಂಡಿರುವೆ? ನೀನು ನನ್ನನ್ನೇ ಯಾರೆಂದು ಕೇಳುವೆಯಾ? ನಾನು ಯಾರೆಂಬುದು ನಿನಗೆ ತಿಳಿದಿಲ್ಲ. ನಾನು ಯಾರೆಂಬುದು ನಿನಗೆ ತಿಳಿದರೆ ನೀ ಇಲ್ಲಿ ಬದುಕಿರುವುದು ಕಷ್ಟ. ಪುಷ್ಪಾಳ ಮಾತುಗಳನ್ನು ಕೇಳಿದ ವಿಶ್ವನಾಥ್ ಆಶ್ಚರ್ಯಚಕಿತನಾಗಿ ಕೇಳಿದ, ನಿನ್ನ ದೇಹದಿಂದ ರಕ್ತ ಬರುತ್ತಿಲ್ಲ, ನಿಜವಾಗಿ ಹೇಳು, ನೀನು ಯಾರೆಂದು? ನೀನು ಮನುಷ್ಯಳಲ್ಲ ಎನ್ನುವುದು ನನಗೆ ಗೊತ್ತು. ಪುಷ್ಪ ಜೋರಾಗಿ ನಗುತ್ತಲೇ ಹೇಳಿದಳು, ನೀನು ಸರಿಯಾಗಿ ಹೇಳಿದೆ, ನಾನು ಮನುಷ್ಯಳಲ್ಲ, ನಾನೊಬ್ಬಳು ಮಾಟಗಾತಿ. ಇದೇ ಮಾಟಗಾತಿಯ ಕೈಯಿಂದ ಇಂದು ನಿನ್ನ ಜೀವನ ಕೊನೆಗೊಳ್ಳಲಿದೆ ಎಂದು ಹೇಳಿದಳು. ನೀನು ಮದುವೆಯಾಗಿರುವ ನಿನ್ನ ಮೂವರು ಹೆಂಡತಿಯರು ನೀನು ಕೊಂದಿರಬಹುದು, ಆದರೆ ನಿನ್ನ ಕೊನೆಯ ಹೆಂಡತಿಯಿಂದ ನೀನಿಂದು ಸಾಯುವೆ ಎಂದಳು. ಇದ್ದಕ್ಕಿದ್ದಂತೆಯೇ ಪುಷ್ಪಾಳ ದೇಹದ ಬಣ್ಣ ಬದಲಾಗಲಾರಂಭಿಸಿತು. ಅವಳ ಸುಂದರ ಹುಡುಗಿಯಿಂದ ವಿಚಿತ್ರ, ವಿಕಾರವಾದ ರೂಪವುಳ್ಳ ಮಾಟಗಾತಿಯಾಗಿ ಬದಲಾದಳು. ಬಾಯಿಂದ ದೊಡ್ಡ ಕೋರೆ ಹಲ್ಲುಗಳು ಹೊರಬಂದವು. ಅವಳ ಬಾಯಿಂದ ರಕ್ತವು ಚಿಮ್ಮುತ್ತಿತ್ತು. ಇದನ್ನು ನೋಡಿ ಒಂದು ಕ್ಷಣ ದಂಗಾದ ವಿಶ್ವನಾಥ್. ನಂತರ ಅವನು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಹೇಳಿದ, ನಾನು ಕೂಡ ನನ್ನ ಮೂರು ಹೆಂಡತಿಯರನ್ನು ಸಾಯಿಸಿ ನಾನು ಅವರ ಮಾಂಸವನ್ನು ತಿಂದಿದ್ದೇನೆ, ಇನ್ನ ನೀನು ಯಾವ ಲೆಕ್ಕ? ನೀನು ಮಾಟಗಾತಿಯಾದರೆ ಏನಾಯಿತು? ಆದರೆ ಒಂದು ಮಾತ್ರ ನೆನಪಿಟ್ಟುಕೋ, ನೀನು ಎಂದಿಗೂ ನನ್ನ ರಕ್ತವನ್ನು ಕುಡಿಯಲು ಸಾಧ್ಯವಿಲ್ಲ ಎಂದನು. ಆಗ ಮಾಟಗಾತಿ ನಗುತ್ತಾ ಹೇಳಿದಳು, ಹಾಗಾದರೆ ನೀನು ಏನು ತಿಳಿದುಕೊಂಡಿದ್ದೀಯಾ? ನಾನು ನಿನ್ನ ಹೆಂಡತಿಯಾಗಲು ಈ ಮದುವೆಯಾಗಿದ್ದೇನೆ ಎಂದು ನೀನು ತಿಳಿದುಕೊಂಡಿರುವೆಯಾ ಎಂದು ಕೇಳಿದಳು. ನಾನು ಹೇಗೆ ನನ್ನ ಹಿಂದಿನ ಮೂರು ಗಂಡಂದಿರ ರಕ್ತವನ್ನು ಕುಡಿದಿದ್ದೇನೆಯೋ ಹಾಗೆ ನಿನ್ನ ರಕ್ತವನ್ನು ಕುಡಿಯಲು ನಾನು ನಿನ್ನ ಮದುವೆಯಾಗಿದ್ದು. ನಾನು ಮನುಷ್ಯರ ರಕ್ತವನ್ನು ಕುಡಿದು ತುಂಬಾ ಬಲಶಾಲಿ ಮಾಟಗಾತಿಯಾಗಿ ಪರಿವರ್ತನೆ ಆಗುತ್ತೇನೆ. ನನ್ನ ಶರೀರದಲ್ಲಿ ದುಷ್ಟಶಕ್ತಿಯ ಬಲ ಹೆಚ್ಚಾಗುತ್ತದೆ. ಇಂದು ನನ್ನ ಕೈಯಿಂದ ನಿನ್ನನ್ನು ಉಳಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳುತ್ತಲೇ ಪುಷ್ಪ ವಿಶ್ವನಾಥ್ ಮೇಲೆ ದಾಳಿ ಮಾಡಲು ಮುನ್ನುಗ್ಗಿದಳು. ಆದರೆ ವಿಶ್ವನಾಥ್ ಪುಷ್ಪಾಳನ್ನು ಜೋರಾಗಿ ತಳ್ಳಿದ. ಅವಳು ನೆಲದ ಮೇಲೆ ದೊಪ್ಪೆಂದು ಬಿದ್ದಳು.
ಮೋಹನ್ ಕೋಪದಿಂದ ಹೇಳಿದ, ನೀನು ಯೋಚಿಸುತ್ತಿರುವೆ ನೀನೊಬ್ಬಳು ಮಾಟಗಾತಿ ಎಂದು. ನಿನಗನಿಸುತ್ತಿರಬಹುದು ನಿನ್ನ ಶಕ್ತಿ ನನಗಿಂತ ಹೆಚ್ಚಿದೆ ಎಂದು. ಆದರೆ ಮರೆಯಬೇಡ, ನಾನು ಕೂಡ ನನ್ನ 3 ಪತ್ನಿಯರನ್ನು ಜೀವಂತವಾಗಿ ತಿಂದಿದ್ದೇನೆ. ನಾನೊಬ್ಬ ನರಭಕ್ಷಕ. ನೀನು ಒಬ್ಬ ನರಭಕ್ಷಕನನ್ನು ಕೆಣಕಿದ್ದೀಯ. ನೀನು ಭಯಂಕರವಾಗಿ ಸಾಯುವೆ ಎಂದು ವಿಶ್ವನಾಥ್ ಅವಳ ಕೂದಲನ್ನು ಹಿಡಿದು ಎಳೆದ. ಪುಷ್ಪಾಳ ಕೈಯಲ್ಲಿನ ಉದ್ದವಾದ ಉಗುರುಗಳು ವಿಶ್ವನಾಥನ ದೇಹವನ್ನು ಗಿಬರಲು ಪ್ರಾರಂಭಿಸಿತು. ಅವರು ಭಯಂಕರವಾಗಿ ಕಾದಾಡುತ್ತಿದ್ದರು. ವಿಶ್ವನಾಥ್ ಪುಷ್ಪಾಳನ್ನು ಜೋರಾಗಿ ತಳ್ಳಿದ. ನಂತರ ಪುಷ್ಪ ವಿಶ್ವನಾಥನಿಂದ ಬಿಡಿಸಿಕೊಂಡು ವಿಶ್ವನಾಥ್ನನ್ನು ಎತ್ತಿಕೊಂಡು ನೆಲದ ಮೇಲೆ ಅಪ್ಪಳಿಸಿದಳು. ನಂತರ ವಿಶ್ವನಾಥ್ ಕೆಳಗಡೆ ಹೋಗಿ ಬಿದ್ದ. ಉದ್ದವಾದ ಉಗುರುಗಳೊಂದಿಗೆ ಪುಷ್ಪ ವಿಶ್ವನಾಥನ ಕಡೆ ಹೆಜ್ಜೆ ಇಟ್ಟಳು ಹಾಗೂ ವಿಶ್ವನಾಥನ ದೇಹದ ಮೇಲೆ ಬಂದು ಕುಳಿತಳು. ನಂತರ ವಿಶ್ವನಾಥನ ಹೊಟ್ಟೆಯನ್ನು ಕಚ್ಚಲು ಪ್ರಾರಂಭಿಸಿದಳು. ನಂತರ ವಿಶ್ವನಾಥ್ ಜೋರಾಗಿ ಕಿರುಚುತ್ತಾ ಅವಳ ಕೂದಲನ್ನು ಹಿಡಿದು ಜೋರಾಗಿ ಎಳೆದನು. ನಂತರ ಧೈರ್ಯವಾಗಿ ಮೇಲೆ ಎದ್ದು ಅವಳನ್ನು ಹಾಸಿಗೆ ಮೇಲೆ ಎಸೆದನು. ನಂತರ ಅವನು ತನ್ನ ಹಲ್ಲುಗಳನ್ನು ಮಾಟಗಾತಿಯ ಕುತ್ತಿಗೆಯ ಮೇಲೆ ಇಟ್ಟು ಕಚ್ಚಲು ಪ್ರಾರಂಭಿಸಿದನು. ಮಾಟಗಾತಿ ಅವನ ಕೈಯಿಂದ ತನ್ನನ್ನು ಬಿಡಿಸಿಕೊಂಡು ಅವನ ಕೈಯನ್ನು ಹಿಡಿದುಕೊಂಡು ಜೋರಾಗಿ ಕಚ್ಚಲು ಪ್ರಾರಂಭಿಸಿದಳು. ಅವಳು ವಿಶ್ವನಾಥನ ಕೈಯನ್ನು ಅದೆಷ್ಟು ಜೋರಾಗಿ ಕಚ್ಚಿದಳೆಂದರೆ ಅವನ ಕೈ ಅವನ ದೇಹದಿಂದ ದೂರಕ್ಕೆ ಹೋಗಿ ಬಿದ್ದಿತ್ತು. ನಂತರ ಇಬ್ಬರೂ ಮತ್ತು 1 ಗಂಟೆ ಭಯಂಕರವಾಗಿ ಹೋರಾಡಿದರು. ನಂತರ ಇಬ್ಬರೂ ಕಾದಾಡಿ ಕಾದಾಡಿ ಸುಸ್ತಾದರು. ನಂತರ ವಿಶ್ವನಾಥ್ ತನ್ನ ಪಕ್ಕದಲ್ಲಿದ್ದ ಒಂದು ರಾಡನ್ನು ತೆಗೆದುಕೊಂಡು ಆ ಮಾಟಗತಿಯ ತಲೆಯ ಮೇಲೆ ಬಲವಾಗಿ ಹೊಡೆದ. ಅವಳು ಆ ಸಂಕಟವನ್ನು ತಾಳಲಾರದೆ ಅಲ್ಲೇ ಕೆಳಗೆ ಬಿದ್ದು ಸಾವನ್ನಪ್ಪಿದಳು. ವಿಶ್ವನಾಥನು ಕೂಡ ಅವಳೊಂದಿಗೆ ಹೋರಾಡಿ ಬಹಳ ದಣಿದಿದ್ದ. ಆದ್ದರಿಂದ ಅವನು ನೆಲದ ಮೇಲೆ ದೊಪ್ಪೆಂದು ಬಿದ್ದನು. ವಿಶ್ವನಾಥನ ದೇಹದಲ್ಲಿ ತುಂಬಾ ರಕ್ತ ಹೋಗಿದ್ದರಿಂದ ಅವನಿಗೆ ಈಗ ಸರಿಯಾಗಿ ನಿಂತುಕೊಳ್ಳಲು ಶಕ್ತಿ ಇರಲಿಲ್ಲ. ಯಾರನ್ನು ಕರೆಯುವಷ್ಟು ಶಕ್ತಿಯು ಅವನಲ್ಲಿ ಇರಲಿಲ್ಲ. ಹಾಗಾಗಿ ಅವನು ಕೆಳಗೆ ಬಿದ್ದು ಸಾವನ್ನಪ್ಪಿದ. ಬೆಳಗ್ಗೆ ಎದ್ದು ನೋಡಿದಾಗ ನರಭಕ್ಷಕ ವಿಶ್ವನಾಥ್ ಮತ್ತು ಮಾಟಗಾತಿ ಪುಷ್ಪ ಇಬ್ಬರೂ ಒಂದೇ ಕೋಣೆಯಲ್ಲಿ ಸಾವನ್ನಪ್ಪಿದ್ದರು. ಮರುದಿನ ಬೆಳಿಗ್ಗೆ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಅಲ್ಲಿಗೆ ಬಂದಾಗ ಅವರಿಬ್ಬರ ಮೃತ ದೇಹಗಳನ್ನು ಅಲ್ಲಿ ನೋಡಿದರು. ಊರವರಿಗೆ ಮಾಟಗಾತಿ ಹಾಗೂ ನರಭಕ್ಷಕನ ಕಾಟ ತಪ್ಪಿತ್ತು. ಇದು ನಮ್ಮ ಹಳ್ಳಿಯಲ್ಲಿ ನಡೆದ ಒಂದು ವಿಚಿತ್ರವಾದ ಭಯಾನಕ ಘಟನೆಯಾಗಿತ್ತು. ಇದನ್ನು ಇಲ್ಲಿಯವರೆಗೆ ಯಾರೂ ಮರೆತಿರಲಿಲ್ಲ. ಇಂದಿಗೂ ನಾವು ನಮ್ಮ ಊರಿನಲ್ಲಿ ಈ ಕಥೆಯನ್ನು ಕೇಳಿದರೆ ಆಶ್ಚರ್ಯ ಪಡುತ್ತೇವೆ. ಆದರೆ ಈ ಸಂಪೂರ್ಣ ಕಥೆಯನ್ನು ಕೇಳಿದಾಗ ಇವರಿಬ್ಬರ ಜಗಳ ಗ್ರಾಮಸ್ಥರಿಗೆ ತಿಳಿಯಿತು ಎಂದು ನೀವು ಆಶ್ಚರ್ಯ ಪಡುತ್ತಿರಬಹುದು ಅಲ್ಲವೇ? ಇವರಿಬ್ಬರ ಸತ್ತ ವಿಷಯ ಎಲ್ಲರಿಗೂ ತಿಳಿದಿತ್ತು. ಆದರೆ ಇವರಿಬ್ಬರೂ ಹೇಗೆ ಸತ್ತರೆಂದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಇವರಿಬ್ಬರೂ ನಿಜವಾಗಿಯೂ ಜಗಳ ಮಾಡಿಕೊಂಡು ಹೊಡೆದಾಡಿಕೊಂಡೇ ಸತ್ತರೆಂದು ತಿಳಿದಿದ್ದು ಹೇಗೆಂದರೆ, ಮೊದಲೇ ಇವರಿಬ್ಬರ ಬಗ್ಗೆ ತಿಳಿದಿದ್ದ ಊರಿನ ಗ್ರಾಮಸ್ಥರು ಇವರ ರೂಮಿನ ಒಳಗೆ ಸಿಸಿಟಿವಿ ಕ್ಯಾಮೆರಾ ಫಿಕ್ಸ್ ಮಾಡಿದ್ದರು. ಅದರಲ್ಲಿ ಇವರಿಬ್ಬರೂ ಮಾಡಿದ ದಾಂಧಲೆಗಳೆಲ್ಲ ರೆಕಾರ್ಡ್ ಆಗಿದ್ದವು. ಹೀಗಾಗಿ ಇವರಿಬ್ಬರ ಸತ್ಯಾಸತ್ಯತೆ ಇಡೀ ಗ್ರಾಮದ ಕಣ್ಣ ಮುಂದೆ ಬಂತು. ಹೀಗಾಗಿ ಇವರಿಬ್ಬರ ಕತೆ ಇಡೀ ಜಗತ್ತಿಗೆ ತಿಳಿಯಿತು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ.
ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.